ಮಿಸ್ಕಾಡ್ಬಾರ್ದು ಕೈಯ. ಓಕೆ. ಆತ್ಮೀಯ ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ವಿಜ್ಞಾನ ವಿಷಯದಲ್ಲಿ ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಅಧ್ಯಾಯದಲ್ಲಿ ನಾವು ಈ ದಿನ ಸೂಕ್ಷ್ಮದರ್ಶಕ ಯಂತ್ರವನ್ನ ಮೊಟ್ಟ ಮೊದಲ ಬಾರಿಗೆ ಯಾರು ಯೂಸ್ ಮಾಡಿದ್ರು ಮತ್ತು ಯಾರು ಬಳಕೆ ಮಾಡಿದ್ರು ಮತ್ತು ಯಾರು ಕಂಡುಹಿಡಿದ್ರು, ಯಾವ ಒಂದು ಇದರಲ್ಲಿ ಅನುಕೂಲಕ್ಕಾಗಿ ಕಂಡುಹಿಡಿದ್ರು, ಆಮೇಲೆ ಸೂಕ್ಷ್ಮಜೀವಿಗಳ ಬಗೆಗಳು, ಅದರಿಂದ ನಮಗೆ ಅನುಕೂಲ ಏನಿದೆ ಮತ್ತು ಅನುಕೂಲ ಏನಿದೆ ಅನ್ನೋದನ್ನ ಎಂಟನೇ ತರಗತಿ ವಿದ್ಯಾರ್ಥಿಗಳು ಒಬ್ಬರಿಂದ ಒಬ್ಬರು ಬಂದು ಇದನ್ನ ಸೆಮಿನಾರ್ ಮಾಡಬೇಕು. ಓಕೆ, ಮೊದಲಿಗೆ ನಮ್ಮ ವೈಷ್ಣವಿ ಅಂತಕ್ಕಂಥ ವಿದ್ಯಾರ್ಥಿನಿ ಸೆಮಿನಾರ್ ಮಾಡ್ತಾರೆ. ಸ್ಟಾರ್ಟ್ ಮಾಡ್ತಾರೆ.
ನನ್ನ ಹೆಸರು ವೈಷ್ಣವಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆಯ ಹೆಸರು ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ. ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು. ಸೂಕ್ಷ್ಮದರ್ಶಕ ಮೊದಲು ಕಂಡುಹಿಡಿದವರು Antony van Leeuwenhoek. Make and use. ಅವರು ಬೆಂಡಲ್ಲಿ ಸೂಕ್ಷ್ಮದರ್ಶಕನ ನೋಡಿದ್ರು. ಸೂಕ್ಷ್ಮದರ್ಶಕನೇ ಪುಟ್ಟ ಪುಟ್ಟ ಜೀವಿಗಳು ಇದ್ರಲ್ಲಿ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದ್ರು.
ಇಂಗ್ಲೀಷಲ್ಲಿ ಏನಂತ ಕರೀತಾರೆ ಅದನ್ನ?
ಮೈಕ್ರೋಸ್ಕೋಪ್.
ಮೈಕ್ರೋಸ್ಕೋಪ್ ಅಂತ ಕರೀತಾರೆ.
ಇದರಲ್ಲಿ ನಾಲ್ಕು ನಾಲ್ಕು ಭಾಗಗಳನ್ನಾಗಿ ಮಾಡಿದ್ರು.
ಯಾವ್ದ್ರಲ್ಲಿ ನಾಲ್ಕು ಭಾಗಗಳನ್ನಾಗಿ ಮಾಡಿದ್ರಮ್ಮ? ಜೀವಿಗಳಲ್ಲಿ.
ಸೂಕ್ಷ್ಮ ಜೀವಿಗಳಲ್ಲಿ ನಾಲ್ಕು ವಿಧಗಳನ್ನಾಗಿ ಮಾಡಿದರು. ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಸೋವಾ, ಶೈವಲ. ಲಾಸ್ಟ್ ಅದು ವೈರಸ್. ಜೀವಂತ ಜೀವಿ.
ಯಾಕೆ ಅದನ್ನ ವೈರಸ್ ಅನ್ನ ಲಾಸ್ಟ್ಗೆ ಯಾಕಿಟ್ರು?
ಜೀವಂತ
ಅದು
ಜೀವಿ ಹತ್ರ ಇದ್ದಲ್ಲಿ ಉಸಿರಾಡುತ್ತೆ.
ಜೀವಿಗಳು ಇಲ್ಲದಾಗ ಅದು ನಿರ್ಜೀವವಾಗಿರುತ್ತೆ.
ಉಸಿರಾಡಲ್ಲ. ನಿರ್ಜೀವವಾಗಿರುತ್ತೆ. ಅದಕ್ಕೆ ಇದನ್ನ ಲಾಸ್ಟ್ ಬೇರೆ ಗುಂಪಾಗಿ ಮಾಡಿದ್ರು. ಬ್ಯಾಕ್ಟೀರಿಯಾದಿಂದ ಉಪಯೋಗ ಹಾಲು ಮೊಸರಾಗಲು ಉಪಯೋಗ. ಅದು ಲ್ಯಾಕ್ಟೋಬಿನಸ್.
ಲ್ಯಾಕ್ಟೋಬ್ಯಾಸಿಲಸ್.
ಲ್ಯಾಕ್ಟೋಬ್ಯಾಸಿಲಸ್ ಈ ತರ ಇರುತ್ತೆ. ಅದರಿಂದ ರೋಗಗಳು ಕ್ಷಯ, ಟೈಫಾಯ್ಡ್
ಅಂತಕ್ಕಂಥ ಕಾಯಿಲೆಗಳು
ಬರುತ್ತವೆ.
ನನ್ನ ಹೆಸರು ಸಿಂಚನ ಎಸ್.ಕೆ. ನಾವೀಗ ಸೆಮಿನಾರ್ ಮಾಡೋಣ. ಪಾಠದ ಹೆಸರು ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು. ಮಿತ್ರ ಮತ್ತು ಶತ್ರು ಅದಾಗಲೇ ಅಧ್ಯಯನ ಮಾಡಿದ್ದಾರೆ. ನಮ್ಮ ಸೂಕ್ಷ್ಮದರ್ಶಕ ಕಂಡು ಹಿಡಿದವ್ರು ಯಾರು ಅಂತ ನಾವು ತಿಳ್ಕೊಳ್ಳೋಣ. ನಮಗೆ ಸೂಕ್ಷ್ಮದರ್ಶಕ, ನಮ್ಮ ಮತ್ತು ಜೀವಿಗಳು ನೋಡಕ್ಕೆ ನಮಗೆ ಸೂಕ್ಷ್ಮದರ್ಶಕ ಬೇಕೇ ಬೇಕು. ಅದನ್ನ ನಾವು ಕಂಡು ನೋಡೋಣ, ಯಾರು ತಯಾರು ಮಾಡಿದ್ರು ಅಂತ ನೋಡೋಣ. ಸೂಕ್ಷ್ಮದರ್ಶಕ ತಯಾರು ಮಾಡಿರೋರು ಆಂಟೋ ವ್ಯಾನ್ ಲೆವೆನ್. ಅದನ್ನ ಅವರು ಮೇಕ್ ಆ್ಯಂಡ್ ಯೂಸ್ ಮಾಡಿರೋದನ್ನ ತಯಾರು ಮಾಡಿ ಬೆಂಡದೊಳಗೆ ಏನೈತಿ, ಅದು ದರ್ಶಕ ಏನೇನು ಅಂತ ಅವ್ರು ತಯಾರು ಮಾಡಿದ್ರು. ಬೆಂಡನ್ನು ತಯಾರು ಮಾಡಿ ಯೂಸ್ ಮಾಡಿದ್ರು. ಯೂಸ್ ಮಾಡೋ ಬೆಂಡ್ ಅದು ಯಾರು ಅಲ್ಲಿ ಪರಿಚಯ ಮಾಡಿಸಿದ್ರು ನಮಗೆಲ್ಲ.
ಇದು ಸೂಕ್ಷ್ಮದರ್ಶಕ. ಇದು ನಿಮಗೆ ಯಾವ್ದು ಮೈಕ್ರೋಸೋಪ್ ಅಂತಾರೆ ಇದನ್ನ. ಮೈಕ್ರೋಸೋಪ್ ಸೂಕ್ಷ್ಮದರ್ಶಕ ಕಂಡುಹಿಡಿಯೋದು ಇದು ಮೈಕ್ರೋಸೋಪ್ ಅಂತ. ಈಗ ನಾವೆಲ್ಲ ಮೈಕ್ರೋಸೋಪ್ ಅಂತ ತಿಳ್ಕೊಂಡ್ವಿ. ಬ್ಯಾಕ್ಟೀರಿಯಾ ನಾಲ್ಕು ವಿಧ, ಸೂಕ್ಷ್ಮ ಜೀವಿಗಳಲ್ಲಿ ನಾಲ್ಕು ವಿಧ ಯಾವ್ಯಾವು? ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಸೋವಾ, ಶೈವಲಗಳು. ಮತ್ತು ಅದು ಇದರಲ್ಲಿ ಇವಿಷ್ಟು ಗುಂಪು ಒಂದು ಕಡೆ, ವೈರಸ್ನ ಪಕ್ಕಕ್ಕಿಡ್ತಾರೆ. ಅದು ಆ ಊಟನ ತಯಾರು ಮಾಡುವಾಗ ಒಂದು ಕಡೆ ಒಂದು ಟೈಪ್ ಇರುತ್ತೆ, ಯಾರಿದ್ದಾಗ ಒಂದು ಟೈಪ್ ಇರುತ್ತೆ. ಅದಕ್ಕೆ ಅದನ್ನ ಒಂದು ಗುಂಪಲ್ಲಿ ಇಡ್ತಾರೆ. ಶಿಲೀಂಧ್ರಗಳು ಅಂದ್ರೆ ಏನೇನು? ಬ್ರೆಡ್ ಮೋಲ್ಡ್. ನಾವು ಬ್ರೆಡ್ ಮನೇಲಿ ಬ್ರೆಡ್ ತಿಂತೀವಲ್ಲ, ಅದರಲ್ಲಿ ಬೂಸ್ಟ್ ಬರುತ್ತೆ. ಬೂಸ್ಟ್ ಅಂದ್ರೆ ಬ್ರೆಡ್ ಮೋಲ್ಡ್ ಅಂತ ಕರೀತಾರೆ. ಅದಕ್ಕೆ ನಮಗೆ ಸಹಾಯನೂ ಐತಿ, ಮತ್ತೆ ನಮಗೆ ಕೆಟ್ಟದಾಗೋದು ಐತಿ. ನಮಗೆ ಕೆಟ್ಟವನು ಆಕತಿ, ನಮ್ಗೆ ಸೂಕ್ಷ್ಮ ಜೀವಿಗಳಿಂದ ಸಹಾಯನೂ ಆಕತಿ. ನಿಜನಾ? ನಮಗೆ ಸಹಾಯ ಆಗೋದು ಯಾವುದು ಅಂದ್ರೆ ಪೆನ್ಸಿಲಿಯಂ. ಪೆನ್ಸಿಲಿಯಂ ಇಂಜೆಕ್ಷನ್ ನೀವು ಆಗಲೇ ಕೇಳಿದ್ದೀರ ಆಸ್ಪತ್ರೆಯಲ್ಲಿ. ಪೆನ್ಸಿಲಿಯಂ ಹೆಚ್ಚಿನ ಪೆನ್ಸಿಲಿಯಂ ಅಂದ್ರೆ ನಮಗೆ ಏನೋ ಗಾಯಗಳಾಗಿರ್ತವೆ, ನಾವೇನೋ ಬಿದ್ದಿರ್ತೀವಿ, ಏನೋ ಒಂದು ತೊಂದರೆಗಳಾಗಿರ್ತವೆ, ಅದೇ ಪೆನ್ಸಿಲಿಯಂ ಅಂತ ಕರೀತಾರೆ. ನಮ್ಮ ಇಂಜೆಕ್ಷನ್ ಈಗಾಗಲೇ ತುಂಬ ಕಡಿಮೆ ಆಗ್ತಿದೆ ಪೆನ್ಸಿಲಿಯಂ ಇಂಜೆಕ್ಷನ್. ಆಮೇಲೆ ಇದೊಂದು ವಿಧ ಆಸ್ಟ್ರೇರಿಯಸ್ ಅಂತ ಇದು ಆಸ್ಪರ್ಜಲಿಸ್.
ಅಸ್ಪರ್ಜಲಿಸ್.
ಇದು ಒಂದು ಬ್ರೆಡ್ ಮೋಲ್ಡ್. ಇದು ಒಂದು ಇದನ್ನೇ. ಇಷ್ಟು ನಾವು ಕಲ್ತ್ಕೊಂಡ್ವಿ. ಈಗ ನಾವು ಅದನ್ನ ಕಂಡು ಇದು ಸೂಕ್ಷ್ಮದರ್ಶಕನ ಹೆಂಗ್ ತಯಾರಿಸ್ಬೇಕು, ಅದ್ ಹೆಂಗ್ ನೋಡ್ಬೇಕು, ಸೂಕ್ಷ್ಮ ಜೀವಿಗಳನ್ನ ನಾವು ಕಂಡುಹಿಡಿಯೋಕೆ ಇದು ಮೈಕ್ರೋಸ್ಕೋಪ್ ನಮಗೆ ಬೇಕೇ ಬೇಕು. ಅದು ನಾವು ಕಂಡಿಡ್ದವನಿಗೆ ನಾವು ಧನ್ಯವಾದ ಹೇಳ್ಬೇಕು. ಅವ್ನು ಇಷ್ಟು ಚೆನ್ನಾಗಿ ಕಂಡಿಡ್ದ, ಆಮೇಲೆ ಅವ್ನು ತಯಾರ ಮಾಡ್ದ, ಬ್ರೆಡ್ ಕಂಡಿಡ್ದ, ಅದ್ರಲ್ಲಿ ಯಾವ್ಯಾವ ಅದ್ರಲ್ಲಿ ಅವ್ನು ಸೂಕ್ಷ್ಮ ಜೀವಿಗಳನ್ನ ಇಟ್ಟಿದ್ದ, ಅದ್ರಲ್ಲಿ ಹಸುರು ಇದು ಆಯ್ತು. ಅದು ಹಸುರನ್ನ ಕಂಡಿಡ್ದಾಗ ಗೊತ್ತಾಯ್ತು ಅವನಿಗೆ ಇದ್ರದ್ದು ಶೈವಲ ಇದು ಸರ್ ಹೇಳಿದ್ರು ಶಿಲೀಂಧ್ರದಿಂದ
ಶಿಲೀಂಧ್ರದಿಂದ ನಾವು ಔಷಧಿಯನ್ನು ತಯಾರು ಮಾಡಬೇಕು ಅನ್ನೋದು,
ಔಷಧಿಯನ್ನು ತಯಾರು ಮಾಡ್ಬೋದು. ಮತ್ತು ನಮಗೆ ಕಷ್ಟನೂ ಆಗುತ್ತೆ, ಉತ್ಪಾದನೆನೂ ಆಗುತ್ತೆ ನಮಗೆ. ಅಷ್ಟ, ಧನ್ಯವಾದಗಳು.
ನನ್ನ ಹೆಸರು ಜ್ಯೋತಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆಯ ಹೆಸರು ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ, ಮಾರವಳ್ಳಿ. ಈಗ ಅಧ್ಯಯನ ಮಾಡುತ್ತಿರುವುದು ಸೂಕ್ಷ್ಮ ಜೀವಿಗಳು ಮತ್ತು ಮಿತ್ರ ಮತ್ತು ಶತ್ರು. ಈಗ ಬ್ಯಾಕ್ಟೀರಿಯಾದಲ್ಲಿ ನಾಲ್ಕು ವಿಧ. ಬ್ಯಾಕ್ಟೀರಿಯಾ ಸೂಕ್ಷ್ಮ ಜೀವಿಗಳಲ್ಲಿ ನಾಲ್ಕು ವಿಧ: ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಜೋವಾ ಮತ್ತು ಶೈವಲ.
ಸೂಕ್ಷ್ಮ ಜೀವಿಗಳಲ್ಲಿ ನಾಲ್ಕು ವಿಧ.
ಗುಂಪಿಗೆ ಸೇರಲಿದ್ದು ವೈರಸ್. ಈಗ ನಾನು ಮಾಡುತ್ತಿರುವುದು ಪ್ರೋಟೋಜೋವಾ. ಪ್ರೋಟೋಜೋವಾದಲ್ಲಿ ಎರಡು ಚಿತ್ರ, ಅಮೀಬಾ ಮತ್ತು ಪ್ಯಾರಾಮೀಸಿಯಂ.
ಎರಡು ಉದಾಹರಣೆ.
ಎರಡು ಉದಾಹರಣೆ. ಪ್ರೋಟೋಜೋವಾದಿಂದ ಉಂಟಾಗುವುದು ಭೇದಿ ಮತ್ತು ಮಲೇರಿಯಾಗಳಂತಹ ರೋಗಗಳು ನಮಗೆ ಪ್ರೋಟೋಜೋವಾಗಳಿಂದ ಉಂಟಾಗುತ್ತವೆ.
ಕೆಲವು. ಆದರೆ ಟೈಫಾಯ್ಡ್ ಮತ್ತು ಕ್ಷಯ ರೋಗಗಳು ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತವೆ. ನಮಗೆ ಸೂಕ್ಷ್ಮದರ್ಶಕದ ಪರಿಚಯ. Antony van
Leeuwenhoek.
Leeuwenhoek. Make and use. Make ಅಂದರೆ ತಯಾರಾಗುವುದು, ಯೂಸ್ ಅಂದರೆ ಬಳಕೆಯಾಗುವುದು. ಮೈಕ್ರೋಸ್ಕೋಪ್ ಇಲ್ಲಿದೆ ನೋಡಿ.
ವೈರಸ್ ಗುರ್ತಾಕೋದು.
ನನ್ನ ಹೆಸರು ಚೈತನ್ಯ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವಿವತ್ತು ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಇದರ ಬಗ್ಗೆ ಅಧ್ಯಯನ ಮಾಡೋಣ. Microscope, Antony van Leeuwenhoek. Make and use. ಇವನು ಮೈಕ್ರೋಸ್ಕೋಪನ್ನು ಕಂಡುಹಿಡ್ದ ಮತ್ತು ಅದನ್ನು ಯೂಸ್ ಮಾಡಿ ಬಳಕೆ ಮಾಡಿದ. ಇವನೇ ಮೊಟ್ಟ ಮೊದಲ ಬಾರಿಗೆ ಮೈಕ್ರೋಸ್ಕೋಪನ್ನು ಕಂಡುಹಿಡಿದ. ಸೂಕ್ಷ್ಮಜೀವಿಗಳು ಎಂದರೇನು ಅಂತ ಹೇಳೋಣ ಫಸ್ಟ್. ಸೂಕ್ಷ್ಮಜೀವಿಗಳು ಅಂದರೆ ನಮಗೆ ಬರಿಗಣ್ಣಿನಿಂದಲೇ ನೋಡಲಾಗದ ವಸ್ತುಗಳನ್ನು ಸೂಕ್ಷ್ಮಜೀವಿಗಳು ಅಂತೇವೆ. ಅದನ್ನು ಕಂಡುಹಿಡ್ದಾನೆ ಮೊಟ್ಟ ಮೊದಲ ಬಾರಿಗೆ Antonie van Leeuwenhoek.
Antony van Leeuwenhoek.
Antony van Leeuwenhoek. ಇದು ಸೂಕ್ಷ್ಮದರ್ಶಕದ ಪರಿಚಯ ಆಯಿತು. ಈಗ ಶೈವಲಗಳು, ಇದು ಬ್ಯಾಕ್ಟೀರಿಯಾದಲ್ಲಿರೋ
ಸೂಕ್ಷ್ಮದರ್ಶಕ ತೋರಿಸಿ.
ಸೂಕ್ಷ್ಮದರ್ಶಕವನ್ನು ಕಂಡುಹಿಡಿದವನು ಮೈಕ್ರೋಸ್ಕೋಪ್ ಇದೆ. ಮೈಕ್ರೋಸ್ಕೋಪ್. ಈಗ ನಾವು ಶೈವಲ ಬಗ್ಗೆ ಹೇಳೋಣ. ಶೈವಲಗಳಿಗೆ ಉದಾಹರಣೆ ಅಂದರೆ ಕ್ಲಮಿಡೋನೋಮಸ್ ಮತ್ತು ಸ್ಪೈರೋಗೈರಾ.
ಕ್ಲಮಿಡೋಮೋನಾಸ್.
ಕ್ಲಮಿಡೋನೋಮಸ್ ಮತ್ತು ಸ್ಪೈರೋಗೈರಾ. Thank you.
ಸಾಮಾನ್ಯ ಕಾಯಿಲೆಗಳಾದವು ಶೀತ.
ಓಕೆ, ನೆಕ್ಸ್ಟ್ ವಿದ್ಯಾರ್ಥಿನಿ ಬರಬೇಕು. ಓಕೆ, ನೀವು ಯಾವ್ದನ್ನ ಎಕ್ಸ್ಪ್ಲೇನ್ ಮಾಡ್ತೀರಮ್ಮ?
ವೈರಸ್.
ವೈರಸ್ಗಳ ಕುರಿತು ಎಕ್ಸ್ಪ್ಲೇನ್ ಮಾಡ್ತೀರಿ. ನಿಮ್ಮ ಹೆಸರೇನು? ಎಲ್ಲ ಪರಿಚಯ ಮಾಡ್ಕೋಬೇಕು ನೀವು.
ನನ್ನ ಹೆಸರು ಭಾರತಿ. ನಾನು
ಎಷ್ಟನೇ ತರಗತಿಯಲ್ಲಿ ಓದ್ತಾ ಇದ್ದೀರಿ?
ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನಾನು.
ನೀವು ಯಾವ ಅಧ್ಯಾಯದ ಕುರಿತು ಇವತ್ತು ಸೆಮಿನಾರ್ ಮಾಡ್ತಾ ಇದ್ದೀರಿ?
ವೈರಸ್.
ಅಲ್ಲ, ಅಧ್ಯಾಯದ ಹೆಸರು ಹೇಳಿ.
ಸೂಕ್ಷ್ಮ ಜೀವಿಗಳು ಮತ್ತು ಶತ್ರು ಮತ್ತು ಮಿತ್ರು.
ಹಾಂ, ಓಕೆ. ನೀವು ವೈರಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀರಿ ಅಲ್ವಾ? ಓಕೆ, ಚಿತ್ರ ಬರೀರಿ, ವೈರಸ್ ಚಿತ್ರ ಬರೀರಿ ಮೊದಲ.
ಭಾಗಗಳನ್ನು ಗುರುತು ಮಾಡಿ. ಇನ್ನೊಂದು ಚಿತ್ರದ ಹೆಸರೇನು? ಈಗ ವೈರಸ್ ಅಂತ ಬರೆದ್ರಿ, ಇಂಡಿವಿಜುವಲ್ ಆಗಿ ಅದ್ರ ಹೆಸರು ಬರೀರಿ. ವೈರಸ್ಗಳು.
ವೈರಸ್ಗಳು.
ಸೂಕ್ಷ್ಮ ಜೀವಿಗಳಲ್ಲಿ ಎಷ್ಟು ಪ್ರಕಾರದವಮ್ಮ? ಒಟ್ಟು ಎಷ್ಟು ಪ್ರಕಾರದವೆ?
4.
4 ಪ್ರಕಾರ ಮಾಡಿದರು. ಯಾವ್ಯಾವ ಹೇಳಿ? ಹೌದು.
ಬ್ಯಾಕ್ಟೀರಿಯಾ.
ಹಾಂ.
ಶಿಲೀಂಧ್ರ,
ಹಾ.
ಪ್ರೋಟೋಸೋವಿಯನ್
ಮತ್ತು ಶೈವಲ.
ಮತ್ತು ಶೈವಲ.
ಮತ್ತು ವೈರಸ್ ಅನ್ನ ಪ್ರತ್ಯೇಕವಾದ ಗುಂಪಿನಲ್ಲಿ ಇರಿಸಿದ್ರು. ಯಾಕೆ ಪ್ರತ್ಯೇಕವಾದ ಗುಂಪಿನಲ್ಲಿ ಇರಿಸಿದ್ರು ಯಾರಾದ್ರೂ ಹೇಳ್ತೀರಾ? ಯಾಕೆ ಪ್ರತ್ಯೇಕವಾದ ಗುಂಪಿನಲ್ಲಿ ಇರಿಸಿದ್ರು ವೈರಸ್ ಅನ್ನ ಯಾರಾದ್ರೂ ಹೇಳ್ತೀರಾ? ಯಾಕೆ ಇರಿಸಿದ್ರು ಹೇಳ್ರಿ ನೋಡೋಣ.
ಅದು
ಸರ್, ಅದು ಸೂಕ್ಷ್ಮ ಜೀವಿ ಹತ್ರ ಹೋದಾಗೆ ಅಷ್ಟೇ ಉಸಿರಾಡ್ತಿತ್ತು.
ಅದು ಜೀವಿಯ ಸಂಪರ್ಕಕ್ಕೆ ಬಂದಾಗ ಮಾತ್ರ ಜೀವಂತವಾಗಿರುತ್ತೆ. ಅದು ಜೀವಿಯ ಸಂಪರ್ಕಕ್ಕೆ ಬರಿಲ್ಲ ಅಂದ್ರೆ ನಿರ್ಜೀವವಾಗಿರುತ್ತೆ. ಅದಕ್ಕೆ ಅದನ್ನ ನಾವು ಏನ್ ಮಾಡಿದ್ರು? ವೈರಸ್ ಅನ್ನ ಸಪರೇಟ್ ಗುಂಪಿನಲ್ಲಿ ಇಟ್ರು. ಇನ್ನಂಗಾರೆ ವೈರಸ್ಗಳಿಂದ ಯಾವ ಯಾವ ಕಾಯಿಲೆಗಳು ಉಂಟಾಗ್ತದವೆ ಹೇಳಿ.
ಶೀತ, ಕೆಮ್ಮು, ಸಿಗಿಡು, ಸಿಡುಬು
ಹ್ಮ್. ಸಿಡುಬು ಮುಂತಾದ ಕಾಯಿಲೆಗಳು
ಮುಂತಾದ ಕಾಯಿಲೆಗಳು ಬರುತ್ತವೆ.
ಹಾ, ಓಕೆ.
ಧನ್ಯವಾದಗಳು.
ನೀವು ಅಷ್ಟು ಸೇರಿ ಹೇಳಬೇಕು. ಸೂಕ್ಷ್ಮಜೀವಿಗಳಲ್ಲಿ ಎಷ್ಟು ಪ್ರಕಾರ ಅದಾವು, ಅದರಿಂದ ಏನು ಅನುಕೂಲ, ಅಷ್ಟು ಸೇರಿ ಹೇಳಬೇಕು. ಓಕೆ.
ಇಷ್ಟು ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಈ ಒಂದೊಂದು ಎಲ್ಲ ಒಂದೊಂದು ಬ್ಯಾಕ್ಟೀರಿಯಾ ಇವೆ ನಾಲ್ಕು ಐದು ವಿಧಗಳನ್ನೆಲ್ಲ ಮಾಡಿದ್ರು. ಅವಷ್ಟು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ನೇದು ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾದಿಂದ ಯಾವ ಯಾವ ರೋಗ ಬರ್ತಾವೋ, ಅವು ಯಾವ್ಯಾವ ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾದಲ್ಲಿ ಎರಡು ವಿಧ. ಅವು ನಾವು ಬ್ಯಾಕ್ಟೀರಿಯಾದಲ್ಲಿ ಎರಡು ವಿಧ, ಅವು ಯಾವ್ಯಾವು ಮತ್ತು
ಉದಾಹರಣೆ.
ಬ್ಯಾಕ್ಟೀರಿಯಾಕ್ಕೆ ಎರಡು ಉದಾಹರಣೆ. ಮತ್ತೆ ಶೈವಲಗಳು. ಶೈವಲಗಳಲ್ಲಿ ಎರಡು ವಿಧ. ಒಂದು
ಕ್ಲಮಿಡೋಮನಸ್.
ಕ್ಲಮಿಡೋಮನಸ್
ಸ್ಪೈರೋಗೈರಾ.
ಸ್ಪೈರೋಗೈರಾ ಮತ್ತು ಇನ್ನೊಂದು ಪ್ರೋಟೋಸೋವಾ. ಪ್ರೋಟೋಸೋವಾಗಳಲ್ಲಿ ಎರಡು ವಿಧ. ಅದರಲ್ಲಿ ಎರಡು ಉದಾಹರಣೆ ಮತ್ತು ಅಮೀಬಾ ಮತ್ತು ಪ್ಯಾರೋಮೀಸಿಯಂ.
ಎರಡು ಉದಾಹರಣೆ.
ಮತ್ತೆ ಶಿಲೀಂಧ್ರಗಳಲ್ಲಿ ಮೂರು ವಿಧ. ಶಿಲೀಂಧ್ರಗಳಲ್ಲಿ ಮೂರು ವಿಧ.
ಮೂರು ಉದಾಹರಣೆ.
ಮೂರು ಶಿಲೀಂಧ್ರಗಳಲ್ಲಿ ಮೂರು ಉದಾಹರಣೆ: ಬ್ರೆಡ್ ಮೋಲ್ಡ್, ಪೆನ್ಸಿಲಿಯಂ,
ಅಸ್ಪರ್ಜಲಿಸ್.
ಅಸ್ಪರ್ಜಲಿಸ್. ಇವು ಮೂರು ವಿಧ, ವೈರಸ್ಗಳಲ್ಲಿ ಎರಡು ವಿಧ. ವೈರಸ್ಗಳಲ್ಲಿ ಅವು ಹೆಸರು, ಉದಾಹರಣೆ ಇವೆರಡು ಚಿತ್ರ ಬಿಡಿಸಿ. ಧನ್ಯವಾದಗಳು.
ಓಕೆ, ಸೈಲೆಂಟ್ ಆಗಿರಿ. ಇದು ಬ್ಯಾಕ್ಟೀರಿಯಾಗೆ ಉದಾಹರಣೆ. ಚಿತ್ರವನ್ನು ಟೆಕ್ಸ್ಟ್ ಬುಕ್ಕಲ್ಲೇ ಕೊಟ್ಟಿದ್ದಾರೆ. ಇದು ಓಕೆ ಶೈವಲಗಳಿಗೆ ಉದಾಹರಣೆ.
ಶೈವಲಗಳು,
ಇದು ಯಾವುದು? ಪ್ರೋಟೋಸೋವಾಗಳಿಗೆ ಉದಾಹರಣೆ.
ಪ್ರೋಟೋಜೋವಾ,
ಇದು ಶಿಲೀಂಧ್ರಗಳಿಗೆ ಉದಾಹರಣೆ. ಇದು ವೈರಸ್ಗಳಿಗೆ ಉದಾಹರಣೆ.
ವೈರಸ್ಗಳ ಉದಾಹರಣೆ.
ಓಕೆ ವಿದ್ಯಾರ್ಥಿಗಳೇ, ಬಹಳ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಸೆಮಿನಾರ್ ಮಾಡಿದರು ಮತ್ತು ಮೈಕ್ರೋಸ್ಕೋಪ್ ಅನ್ನು ತೋರಿಸಿದ್ರು. ಸೂಕ್ಷ್ಮ ಜೀವಿಗಳು ಹೆಸರು ಹೇಳುವ ಹಾಗೆ ಕಣ್ಣಿಗೆ ಕಾಣದೇ ಇರುವ ಮತ್ತು ಸೂಕ್ಷ್ಮದರ್ಶಕೇಂದ್ರದಲ್ಲಿ ಮಾತ್ರ ನೋಡುವ ಜೀವಿಗಳನ್ನ ಸೂಕ್ಷ್ಮ ಜೀವಿಗಳಂತ ಕರೆದರು. ಆ ಸೂಕ್ಷ್ಮ ಜೀವಿಗಳನ್ನ ಸೂಕ್ಷ್ಮದರ್ಶಕೇಂದ್ರದ ಮೂಲಕ ಮಾತ್ರ ನೋಡಿದ್ರೆ ಕಾಣಿಸ್ತದೆ. ಹಾಗಾದ್ರೆ ಆಂಟೋನಿ ವ್ಯಾನ್ ಲೆವೆನ್ ಹುಕ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಸ್ವತಃ ತಯಾರು ಮಾಡಿದ್ರು ಸೂಕ್ಷ್ಮದರ್ಶಕಯಂತ್ರವನ್ನ ಮತ್ತು ಯೂಸ್ ಮಾಡಿದ್ರು ಅವರು. ಅವ್ರು ಫಸ್ಟ್ ಏನ್ ಕೆಲಸ ಮಾಡಿದ್ರಪ್ಪ ಅಂತಂದ್ರೆ, ಒಂದು ಬೆಂಡನ್ನು ತೆಗೆದುಕೊಂಡ್ರು. ಬೆಂಡ್ ಮೀನ್ಸ್ ಈ ಸಸ್ಯದ ಕಾಂಡವನ್ನ ಅಡ್ಡಲಾಗಿ ಕತ್ತರಿಸಿ ಈ ರೀತಿ ಸೂಕ್ಷ್ಮದರ್ಶಕಯಂತ್ರದಲ್ಲಿ, ಈ ಕಡೆ ತೋರಿಸಿ, ಈ ರೀತಿ ಸೂಕ್ಷ್ಮದರ್ಶಕಯಂತ್ರದಲ್ಲಿ ಏನು ನೋಡಿ, ಸೂಕ್ಷ್ಮದರ್ಶಕಯಂತ್ರದಲ್ಲಿ ನೋಡಿ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಅದರಲ್ಲಿ ಏನ್ ಮಾಡಿದ್ರಪ್ಪ ಅಂತಂದ್ರೆ ಸಣ್ಣ ಸಣ್ಣ ಕೋಣೆಯಂತಹ ರಚನೆಗಳನ್ನ ನೋಡಿದ್ರು ಅವರು. ಎಂತ ರಚನೆ? ಸಣ್ಣ ಸಣ್ಣ ಕೋಣೆಯಂತಹ ರಚನೆ, ಈ ಟೈಪ್ ಸಣ್ಣ ಸಣ್ಣ ಕೋಣೆಯಂತಹ ರಚನೆ ಕಂಡು ಇದು ಸೂಕ್ಷ್ಮ ಜೀವಿಗಳೊಂದು ಅಧ್ಯಯನ ಮಾಡುವಲ್ಲಿ ಬಹಳ ಮಹತ್ತರ ಪಾತ್ರ ವಹಿಸ್ತದೆ. ಇನ್ನ ಸೂಕ್ಷ್ಮ ಜೀವಿಗಳನ್ನ ಪ್ರಮುಖವಾಗಿ ನಾಲ್ಕು ಗುಂಪು ಮಾಡಿದ್ರು. ಯಾವುವು? ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಜೋವಾ, ಶೈವಲ. ಈ ಗುಂಪನ್ನ, ವೈರಸ್ ಗುಂಪನ್ನ ಪ್ರತ್ಯೇಕವಾಗಿ ಇದ್ರ ಜೊತೆ ಸೇರಿಸಲಿಲ್ಲ. ಕಾರಣ ಇಷ್ಟೇ, ವೈರಸ್ ರೋಗವನ್ನು ಉಂಟು ಮಾಡುವಾಗ ಮಾತ್ರ ಜೀವಂತವಾಗಿರ್ತತಿ, ರೋಗವನ್ನು ಉಂಟು ಮಾಡದೇ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಅದು ನಿರ್ಜೀವವಾಗಿರ್ತದೆ. ಇದು ಡ್ಯುಯಲ್ ನೇಚರ್. ಡ್ಯುಯಲ್ ಮೀನ್ಸ್ ಎರಡು ಅಂತ. ಡ್ಯುಯಲ್ ಅಂದ್ರೆ ಏನು? ಎರಡು.
ಎರಡು.
ಯಾವ ಎರಡು ಕಡೆ ಅದನ್ನೇ, ಎರಡು ಕಡೆ ಆಕ್ಟಿಂಗ್ ಮಾಡ್ತಾರೆ ಹಿಂಗಂತಾರಲ್ಲ, ಡ್ಯುಯಲ್, ದ್ವಿಪಾತ್ರ.
ಸರ್.
ಇದು ಎರಡೂ ನೇಚರ್ ಅನ್ನು ಹೊಂದಿದೆ, ಎರಡೂ ಅಂದ್ರೆ ಎರಡು ತರ ಒಂದು ಗುಣವನ್ನ ಬೆಳೆಸ್ಕೊಂಡಿದೆ. ಹೇಗೆ?
ತಾನು ಒಂಟಿಯಾಗಿದ್ದಾಗ ನಿರ್ಜೀವವಾಗಿರುತ್ತೆ ವೈರಸ್. ಇತರ ಜೀವಿಗೆ ರೋಗವನ್ನು ಉಂಟು ಮಾಡಬೇಕಾದ್ರೆ ಮಾತ್ರ ಜೀವಂತವಾಗಿರ್ತೈತಿ, ಉಳಿದ ಸಂದರ್ಭಗಳಲ್ಲಿ ಇದು ನಿರ್ಜೀವವಾಗಿರುತ್ತೆ. ಅದಕ್ಕೆ ವೈರಸ್ ಸಪರೇಟ್ ಇಟ್ಬಿಡ್ತು. ಇನ್ನ ಈ ಅಧ್ಯಾಯ ಹೇಳಿದ ಹಾಗೆ ಸೂಕ್ಷ್ಮ ಜೀವಿಗಳು ನಮಗೆ ಮಿತ್ರನೂ ಹೌದು, ಶತ್ರುನೂ ಹೌದು. ಉದಾಹರಣೆಗೆ ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾದಲ್ಲಿ ನೋಡಿ, ಇದರಿಂದ ನಮಗೆ ಅನುಕೂಲನೇ ಇದೆ. ಹಾಲು ಮೊಸರಾಗ್ಲಿಕ್ಕೆ ಲ್ಯಾಕ್ಟೋಬ್ಯಾಸಿಲಸ್ ಅಂತಕ್ಕಂಥ ಒಂದು ಬ್ಯಾಕ್ಟೀರಿಯಾ ಹಾಲು ಮೊಸರಾಗ್ಲಿಕ್ಕೆ ನಮಗೆ ಅನುಕೂಲ ಇದೆ. ಅದೇ ತರ ಅನನುಕೂಲ ಇದೆ. ಕ್ಷಯ ರೋಗ, ಟೈಫೈಡ್ ರೋಗ ಇವು ಬ್ಯಾಕ್ಟೀರಿಯಾಗಳಿಂದ ಬರ್ತವೆ. ಶಿಲೀಂಧ್ರದಿಂದ ಅನುಕೂಲ ಇದೆ. ಏನು ಅನುಕೂಲ ಇದೆ ನೋಡಿ, ಗಾಯಗಳು ಉಂಟಾದಾಗ ಪೆನ್ಸಿಲಿನ್ ಅಂತಕ್ಕಂಥ ಇಂಜೆಕ್ಷನ್ ಮಾಡ್ತಾರೆ, ಹೌದನಪ್ಪ?
Yes sir.
ಆಮ್ಯಾಗ ಟೆಟ್ರಾಸೈಕ್ಲಿನ್ ಅಂತ ಹೇಳಿದ್ದೆ ನಾನು, ಹೌದಾ? ಹೌದಲ್ಲ?
Yes sir.
ಎರಿಥ್ರೋಮೈಸಿನ್ ಅಂತ ಬರೀತೀವಿ. ಇವೆಲ್ಲ ಶಿಲೀಂಧ್ರಗಳಿಂದ ತಯಾರಾಗ್ತಕ್ಕಂಥ ಔಷಧಿಗಳು. ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವ್ರು ಏನ್ ಮಾಡಿದ್ರು, ಪೆನ್ಸಿಲಿನ್ ಅಂತಕ್ಕಂಥ ಒಂದು ಲಸಿಕೆಯನ್ನ ಪೆನ್ಸಿಲಿಯಂ ಅಂತಕ್ಕಂಥ ಒಂದು ಜೀವಿಂದ ಏನ್ ಮಾಡಿದ್ರು, ತಯಾರು ಮಾಡಿದ್ರು. ಹಂಗಾರೆ ಅನುಕೂಲ ಐತಿ ತಾನೆ? ಅದೇ ತರ ಅನನುಕೂಲ ಏನು? ಈ ಬ್ರೆಡ್, ರೊಟ್ಟಿ, ಆಹಾರ ಪದಾರ್ಥ, ಅನ್ನವನ್ನು ಬಹಳ ದಿವಸ ಬಿಟ್ಟಾಗ ಅದ್ರ ಮೇಲೆ ಪೊರೆ ಟೈಪ್ ಬೆಳೆದಿರುತ್ತಲ್ವಾ, ಅದು ಈ ಶಿಲೀಂಧ್ರದಿಂದ ಆಹಾರ ಕೆಡುವಿಕೆ ಉಂಟಾಗತ್ತೆ.
Yes sir.
ಯಾವ್ದು? ಬ್ರೆಡ್ ಮೋಲ್ಡ್ ಅಂತ ಕರಿತೀವಿ. ಬ್ರೆಡ್ ಮೋಲ್ಡ್ ಅಂತ ಯಾಕೆ ಕರಿದ್ವಿ ಗೊತ್ತಾ? ಬ್ರೆಡ್ಡಿನ ಮೇಲೆ ಬೆಳೀತದೆ ಅದು. ಯಾಕೆ ಕರಿದ್ವಿ? ಬ್ರೆಡ್ಡಿನ ಮೇಲೆ. ಹಾಗಾದ್ರೆ ಪ್ರೋಟೋಸೋವಾ ಹೌದಾನೆ? ಪ್ರೋಟೋಸೋವಾ ಏನಾಗುತ್ತೆ? ಬೇದಿ ಆಗೋದು, ಹೌದಾ? ಈ ತರ ರೋಗಗಳು ಉಂಟಾಗೋದು. ಇವು ಅನಾನುಕೂಲಗಳದ, ಅನುಕೂಲಗಳದ. ಆಮೇಲೆ ಯಾವುದು? ಶೈವಲ. ಓಕೆ, ಶೈವಲಗಳು ಕೆಲವು ತಮ್ಮ ಆಹಾರವನ್ನು ತಾವೇ ತಯಾರು ಮಾಡ್ತದೆ. ಅರ್ಥ ಆಯ್ತಾ? ಓಕೆ, ನೀಲೇಶ್ವರಿ ಶೈವಲಗಳಾಗಿರ್ಬೋದು, ಹೌದಾ?
Yes sir.
spirogyra ಆಗಿರ್ಬೋದು, Okay, ಕ್ಲಮಿಡೋಮಾನಸ್ ಆಗಿರ್ಬೋದು, ಶೈವಲಗಳಿಗೆ ಉದಾಹರಣೆ. ಇನ್ನು ವೈರಸ್ ನಾ ಹೇಳಿದ ಹಾಗೆ ಸಪರೇಟ್ ಗುಂಪಿಟ್ರು. ಯಾಕೆ? ಇದು ಜೀವಂತವಾಗಿರುತ್ತೆ, ನಿರ್ಜೀವವಾಗಿರುತ್ತೆ, ಎರಡು ರೀತಿ ವರ್ತನೆ ಮಾಡುತ್ತೆ ಅದು. ಅರ್ಥ ಆಯ್ತಾ? ಓಕೆ.